ಫಸ್ಟ್ ಆಫ್ ಆಲ್ ನಾನು dhruva ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you so much sir. ಯಾಕಂದರೆ ನಾನು ತ್ರೀ ಡೇಸಿಂದ dhruva ಸರ್ನ ಮೀಟ್ ಮಾಡ್ತಾ ಇದ್ದೆ. K D shooting night ನಡೀತಾ ಇದೆ. ಅವ್ರದ್ದು ಒಂದು ಸಿಕ್ಸ್ ಓ ಕ್ಲಾಕ್ ಸ್ಟಾರ್ಟ್ ಆಗಿ ಅರ್ಲಿ ಮಾರ್ನಿಂಗ್ ಮುಗಿತಾ ಇದೆ. ಬಟ್ ಸ್ಟಿಲ್ ನಮಗೋಸ್ಕರ ಇವತ್ತು ಬಂದು ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ನಾನು ಯಾವ ರೀತಿ thanks ಹೇಳಬೇಕು ಅಂತ ಗೊತ್ತಿಲ್ಲ. Thank you so much sir. ನಿಮ್ಮ ಪ್ರೀತಿಗೆ ನಾನು ನಿಜವಾಗ್ಲೂ ಆಭಾರಿಯಾಗಿರ್ತೀನಿ.
ಇಡೀ ತಂಡಕ್ಕೆ ನನ್ನ ಕಡೆಯಿಂದ ನನ್ನೂ ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ, all the very best. Cinema ಕತೆ ತುಂಬ ಚೆನ್ನಾಗಿದೆ. I hope ಅದನ್ನು ಜನರಿಗೆ ಒಳ್ಳೆ ರೀತಿಯಲ್ಲಿ ನಾವು ತಲುಪಿಸ್ತೀವಿ ಅಂತ ಹೇಳಿ. ಆ್ಯಂಡ್ ಈ ಸಿನಿಮಾನ ಸಿನಿಮಾ ಸಿನಿಮಾ ಬಗ್ಗೆ ಆಗಲಿ ಅಥವಾ ಈ ಜರ್ನಿ ಬಗ್ಗೆ ಆಗಲಿ ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಹೇಗಿತ್ತು ಅಂತ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇವತ್ತು ಆ, ನಮ್ಮ ಸಿನಿಮಾದ ಟೈಟಲ್ ಲಾಂಚ್ ಆಗಿದೆ, ಪೋಸ್ಟರ್ ಲಾಂಚ್ ಆಗಿದೆ. ಸೊ ಅದು ನಮ್ಮೆಲ್ಲರಿಗೂ ಇವತ್ತು ತುಂಬ ಖುಷಿ ಕೊಟ್ಟಿರೋ ವಿಚಾರ. ಅದನ್ನು dhruva ಸರ್ ಲಾಂಚ್ ಮಾಡಿದ್ದಾರೆ. Thank you, thank you so much sir. ಹಾಗೆ ಮಹೇಂದರ್ ಸರ್, ಶಶಾಂಕ್ ಸರ್, ಎಲ್ಲರೂ ನಿಮ್ಮ ಆಶೀರ್ವಾದ ನಮ್ಮ ಸಿನಿಮಾ ತಂಡದ ಮೇಲೆ ಹೀಗೆ ಇರಲಿ ಸರ್. ಸೊ ರಿಲೀಸ್ವರೆಗೂ, ರಿಲೀಸ್ ಆದಮೇಲೂ ಹೀಗೆ ಇರಲಿ. Thank you, thank you so much.
Namma Kannada Facebook ಪೇಜ್ನ like ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.